Hi friends, welcome back to Maitri's Cooking and Creations. ಇದು ನಮ್ಮ ಆ್ಯಪಲ್ ಪಿಕ್ನ ಕೊನೆಯ ವಿಡಿಯೋ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲ ಮನೆಗೆ ಹೊರಟ್ವಿ. ಎಲ್ಲರೂ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಟ್ಟಿಗೆ ಇದ್ಕೊಂಡು ತುಂಬ ಖುಷಿಯಾಗಿದ್ವಿ. ಎಲ್ಲರಿಗೂ ಹೋಗೋ ಹೊತ್ತಿಗೆ ಒಳ್ಳೆ ಫ್ರೆಂಡ್ಸ್ ಆಗಿದ್ವಲ್ಲ, ಬೇಜಾರು ಕೂಡ ಆಯಿತು. ಹಾಗೆಯೇ ನಾವು ಅಲ್ಲಿಂದ ಹೊರಟ ತಕ್ಷಣ ನಾವು ಮತ್ತೊಂದು ಪ್ಲೇಸ್ಗೆ ಹೋದ್ವಿ. ವಾಪಸ್ ಬರ್ತಾ ದಾರಿನಲ್ಲಿ ಅದು ಯಾವ ಪ್ಲೇಸು ಅಂತ ಕೂಡ ನೀವು ಮುಂದೆ ನೋಡ್ಬೋದು. ನಾವು ಅಲ್ಲಿಂದ ಏನೇನು ತೊಗೊಂಡು ಬಂದ್ವಿ, ಏನು ಮಾಡಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲರೂ ಬಾಯ್ ಬಾಯ್ ಹೇಳ್ಕೊಂಡು ಹೊರಟಿದ್ದೀವಿ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋಗಳೆಲ್ಲ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
ಬಾಯ್, ಮತ್ ಸಿಗುವ. ಹಾ, ಖುಷಿ ಆಯ್ತು ನಿಂಗೆ ಎಲ್ಲ ಸಿಕ್ಕಿದ್ದು. ಹೊಸ ಪರಿಚಯ ಆದ್ರೆ ಖುಷಿ ಆಯ್ತು.
ನೋಡಿ, ಇವ ನನ್ನ ಅಪ್ಪನ ಮನೆ ಊರ್ ನಾವೇ.
ಹೌದಾ?
ಹೌದು.
ಝಾನ್ಸಿ ಅಕ್ಕನ ಅಪ್ಪನ
ನನ್ನ ಹೆಸರು ನನ್ನ ಝಾನ್ಸಿ ಐಡಿಯಾಸ್ ಹೇಳಿದ್ದು ಅರದ Maitri cooking and
ಮೈತ್ರಿ ಕುಕಿಂಗ್ Maitri.
Maitri's Cooking and Creations. ಹಾ,
ನಾನು ನಾನು ಆಕ್ಟಿವ್ ಇದ್ದೆ ಅದ್ರಲ್ಲಿ.
ನಂಗ ಚಾನಲ್ ಫಾಲೋ ಮಾಡು ತಮ್ಮ ನೀನು.
ನಾನು ಆಕ್ಟಿವ್ ಇದ್ದೆ ನಿನ್ನ ಇದ್ರಲ್ಲಿ.
Thank you thank thank you thank you.
thank you.
ನಂಗಕ್ಕೆ ಹೌದು, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ thank you ನಿಂಗಕ್ಕಿಗೂ.
Okay, thank you.
ಆ
ನಿನ್ನಿದ್ ಯಾವುದು?
ಅದೇ ಝಾನ್ಸಿ ಐಡಿಯಾಸ್ ಹೇಳಿ.
ಝಾನ್ಸಿಸ್ ಐಡಿಯಾಸ್ ಅದ್ರದ್ದು.
ಝಾನ್ಸಿ ಐಡಿಯಾಸ್ ಅಲ್ಲ.
ಹಾ, ಅದೇ ಆ ಗ್ರೂಪ್ ಅಲ್ಲಿ ನಿಂಗೆ ಅಲ್ಲ ಇವತ್ತೊಂದು ಹಾಕಿದ್ರು ನೋಡು.
ಹಾ, ಗ್ರೂಪಲ್ಲಿ ನಂಗೆ ಲಿಂಕ್ ಹಾಕ್ತೀಯ ನಿಂಗನು ನಂಗೆ ಚಾನೆಲ್ ಅಲ್ಲಿ ಬತ್ತಿ.
Okay okay okay, bye bye.
Bye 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 bye
ಹಾ, ಬಾಯ್ ಬಾಯ್
Bye Maitri.
bye.
ಎಲ್ಲ ಎಲ್ಲ ಮೀಟಿಂಗ್ ಚಲೋ ಆಯ್ತು, ಎಲ್ಲ ಚಲೋ ಆಯ್ತು.
bye. ಎಲ್ಲ ಸಿಕ್ಕಿದ್ ಖುಷಿ ಆಯ್ತು.
ಅವಾಗೆಲ್ಲ ಬೇಕಾದ್ರೆ ಇದು
ಹಾ,
ನಿಮ್ಮನ್ ಬೇಗ ನೋಡ್ತಾ ಇಲ್ಲವ ಮತ್ತೆ.
ಮತ್ ಸಿಗನ.
ಇದೊಂಥರ ಹೊಸ ಅನುಭವ ಇವತ್ತಿಂದು. ನಮ್ಮ ಸಾರಥಿ ರೆಡಿ
ಬಾಯ್.
ಎಲ್ಲರೂ ಹೊರಡದಿನ್ನು.
ಆಗಿದ್ದಾರೆ ಹೋಗೋಕೆ.
ಬಾಯ್ ಬಾಯ್.
ಕರ್ಕೊಂಡು
ಫೋಟೋ ಒಂದೆಲ್ಲ ಶೇರ್ ಮಾಡಿ ಹಾಕ್ಬೇಕು.
ಅಡ್ಡಿಲ್ಲ,
ಮೂಗದಾರ ಹಿಡಿಲಕ್ಕೆ ನಾವು ರೆಡಿ ಆಗಿದ್ದೀವಿ.
ಬಾಯ್ ಬಾಯ್. ಹೋಪಲ್ ಮನ್ಸಿಲ್ಲ ಶಾಂತಿ ರೇಖಕ್ಕಂಗೆ, ಅದಕ್ಕಾಗದ್ ಬಾಯ್ ಮಾಡ್ತಾ ಇಲ್ಲ, ಬೇಜಾರ ತುಣಿ.
ಬಾಯ್ ಬಾಯ್. ಮಸ್ತ್ ಆಯ್ತು.
ಬಾಯ್ ಬಾಯ್, ಮತ್ ಸಿಗುವ. ಬಾಯ್.
ಆಪಲ್ ಪಿಕ್ ಸೂಪರ್ ಆಯ್ತು.
ಸೋರೆಕಾಯಿ ಎಲ್ಲ ಇಲ್ಲ, ಇಕ್ಕ ಹೋಗ್ತಳಿಕೆ
ಏ ಶಾಂತು, ಹಲಸಿನಕಾಯಿ ಇದೆ ಅಂತ ಮಾಡ್ತೀಯ ಸ್ಪೆಷಲ್?
ಹಲಸಿನಕಾಯಿ ಹುಳಿ, ಹಲಸಿನಕಾಯಿ ಚಿಪ್ಸ್, ಹಲಸಿನಕಾಯಿ ಹಪ್ಪಳ, ಹಲಸಿನಕಾಯಿ ಇದನ್ನಕ್ಕೆ ಪಲ್ಯ.
ಅಷ್ಟೆಲ್ಲ ಮಾಡಲಾಗ್ತಿಲ್ಲ, ಹಪ್ಪಳ ಎಲ್ಲ ಹಂಗೆ ಇಟ್ಕ. ಮುಂದಿನ ಸಲ ಪಿಕ್ಕಿಗೆ ಸದ್ಯಕ್ಕೆ ಹುಳಿ ಮಾಡ್ಕ.
ಈ ಸದ್ಯಕ್ಕೆ ಹುಳಿ ಮಾಡ್ತೆ. ಎರಡ್ ಮೂರ್ ದಿವಸದ ಟೈಮ್ ಇದ್ರೆ ಬಾ, ಹುಳಿ ತಿನ್ಕೊಂಡು ಹೋಗ್ಬೇಕು.
ನಾಳಂಗ್ ಹುಳಿ, ನಾನು ನಾಳೆ ಹುಳಿ ಮಾಡ್ತೆ, ಹುಳಿ ಮಾಡ್ತೆ, ಹಸಿ ಮಾಡ್ತೆ. ಹಸಿ ಮತ್ ಮಸ್ತ್ ಆಗ್ತು ನಂಗೆ.
ಅದು ಕಳಚೆ ಹುಳಿ ಮಾಡಿದ್ರೆ ಮೇಲೆ ನಿಂಬೆ ಹಾಕೊಂಡು ನಿಂಬೆ ಹಣ್ಣು ಹಾಕೊಂಡು ತಿಂದ್ರೆ ನೋಡು,
ಹಾಕೊಂಡು ಊಟ ಮಾಡ್ತಾ ಇದ್ರೆ ಅನ್ನ ಮಾಡಿದ್ದು ಕಡಿಮೆನೆ, ಇಷ್ಟು ಹುಳಿ ಬೇಕು.
ಇಷ್ಟ ಅನ್ನ ಇಷ್ಟು ಹುಳಿ ಬೇಕಾ?
ಏ ಪುಟ್ಟ, ನಿನ್ ಹೆಸರೆಂತದ? ಇಲ್ಲ,
ಹೇಳು ಹೇಳ.
ಈಶಾನ್ ಹೆಗಡೆ ಬನ್. ನಿಂಗನು ಬನ್ನಿ, ನಮ್ಮನೆ ಬನ್ನಿ.
ನಿಮ್ಮನೆ ಮಾಡಿ ಹುಷಾರಿದ್ದ.
ಹ್ಮ್,
ಹಾ, ಅವ ಯೂಟ್ಯೂಬ್ ಮಾಡಿದ ಹಂಗೆಲ್ಲ ನಿಮ್ಮನೆ ಮಾಡಿ ಅಲ್ದವ.
ಮಸ್ತ್ ಇದೆ ಅವನ್ ಬೇಕಾರೆ.
ಹಾ, ಇದು ಒಂದೊಂದು
ಹ್ಮ್, ಬಾಯ್ ಬಾಯ್, ಮತ್ತೆ ಸಿಗುವ. ಬಾಯ್ ಪುಟ್ಟಿ.
ನೋಡಿ, ಎಲ್ಲ ಒಂದರಿಂದ ಒಂದು ಕಾರ್ ಹೋಗಿ ಹೋಯಿತು. ಲಾಸ್ಟ್ ನಮ್ಮ ಕಾರ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಮ್ಮ ಮತ್ತೊಂದು ಕಡೆ ಹೋಗಿ ಬಂದ್ವಿ. ಎಲ್ಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಮಾವಿನ ಗಿಡಗಳಿದೆ. ಮಾವಿನ ತೋಪಿನ ಮಧ್ಯೆನೇ ನಾವು ಬರುವಂತಹ ಜಾಗ ಇರುತ್ತೆ. ಅಲ್ಲೆಲ್ಲ ಮಾವಿನಕಾಯಿ ಚಿಕ್ಕ ಚಿಕ್ಕದಾಗಿದೆ. ಇನ್ನು ನೆಕ್ಸ್ಟ್ ಅಲ್ಲಿ ಮ್ಯಾಂಗೋ ಪಿಕ್ ಕೂಡ ಮಾಡಲಿಕ್ಕಾಗುತ್ತೆ ಅಂತ ಮಾತಾಡ್ಕೊತಾ ಬಂದ್ವಿ ನಾವು. ಯಾಕೆಂದರೆ ತುಂಬ ಮಾವಿನಕಾಯಿ ಕೂಡ ಆಗುತ್ತೆ ಅಂತ ಅಂದ್ಕೊಂಡು ಅದೊಂದು ಆಸೆ ಇಟ್ಕೊಂಡೇ ಬಂದ್ವಿ. ಹಾಗೆ ನಾವು ಬರ್ತಾ ವಾಪಸ್ಸು ಈ ಸೇವಂತಿಗೆ ತೋಟ ಕೂಡ ನೋಡಿದ್ವಿ. ನಾವು ಹೋಗ್ತಾನೆ ನೋಡಿದ್ವಿ, ಬಟ್ ಹೋಗ್ತಾ ಲೇಟಾಗಿಬಿಡುತ್ತೆ ಅಂತ ಡೈರೆಕ್ಟ್ ಹೋಗಿದ್ವಿ. ವಾಪಸ್ ಬರ್ತಾ ಫೋಟೋ ತೊಗೊಳ್ಳಿಕ್ಕೆ ಕೊಡ್ತಾರೋ ಇಲ್ಲೋ ಜಸ್ಟ್ ಕೇಳೋಣ ಅಂತ ಅಂದುಕೊಂಡು ನಾವು ಕಾರಿಂದ ಇಳಿದ್ವಿ. ಬಟ್ ಅಲ್ಲಿರುವವರನ್ನು ಕೇಳಿದಾಗ ಅವರು ನಮಗೆ ಫೋಟೋ ತಗೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಕೊಟ್ಟರು. ತುಂಬ ಚೆನ್ನಾಗಿ ಮಾತಾಡಿದರು. ನಮಗೇನೂ ಅಂದಿಲ್ಲ, ನೀವೇನು ಬೇಕಾದರೂ ಮಾಡ್ಬೋದು, ಫೋಟೋ ವೀಡಿಯೋಸ್ ಎಲ್ಲ ತೊಗೋಬೋದು ಅಂತ ನಮಗೆ ಅವಕಾಶವನ್ನು ಕೊಟ್ಟಿರೋದಕ್ಕೆ ನಾವು ಅಲ್ಲಿ ಇಳ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಎಷ್ಟೊಂದು ಚೆನ್ನಾಗಿತ್ತು ಆ ಗಾರ್ಡನ್ ಅಂತಂದರೆ ತುಂಬಾ ಖುಷಿ ಆಯಿತು. ಸುಸ್ತೆಲ್ಲ ಮಾಯವಾಗಿಬಿಡುತ್ತೆ ಆ ಥರ ಆಗಿತ್ತು. ಮತ್ತು ಸಾಯಂಕಾಲ ಬೇರೆ ಆಗಿರೋದಕ್ಕೆ ಬಿಸಿಲು ಬೇರೆ ಇಲ್ಲಾಗಿತ್ತು, ತಂಪಿನ ವಾತಾವರಣ ಕೂಡ ಇತ್ತಲ್ವ, ಅದಕ್ಕೋಸ್ಕರ ನಮಗೆಲ್ಲ ತುಂಬಾ ಖುಷಿ ಆಯಿತು. ನೋಡಿ, ಎಲ್ಲ ಸೇವಂತಿಗೆ ಹೂವು ಚೆನ್ನಾಗಿ ಅರಳಿರುವಂಥ ಟೈಮ್ನಲ್ಲೇ ನಾವು ಅಲ್ಲಿ ಹೋಗಿರುವ ಹಾಗಾಗಿತ್ತು. ಇನ್ನು ನೋಡಿ, ಸೇವಂತಿಗೆ ಎಲ್ಲನೂ ಚಿಕ್ಕ ಮೊಗ್ಗೂ ಇಲ್ಲ, ಹೂವಾಗಿ ಅರಳಿ ಹಾಳು ಆಗಿಲ್ಲ. ಕರೆಕ್ಟಾಗಿ ಅರಳಿರುವಂಥ ಟೈಮಿಗೆ ನಾವು ಹೋದಂತಹ ಟೈಮ್ ಆಗಿತ್ತು. ನೋಡಿ, ಎಲ್ಲ ಖುಷಿಯಿಂದ ಫೋಟೋ ತಗೋತಾ ಇದ್ದಾರೆ. ನಮ್ಮ ಕಾರಲ್ಲಿ ಇರೋರು ಅಷ್ಟೇ ನಾವು ಹೋಗಿರೋದಾಯಿತು, ಉಳಿದ ಕಾರೆಲ್ಲ ಮುಂದ್ಗಡೆ ಪಾಸಾಗಿಬಿಟ್ಟಿತ್ತಲ್ಲ.
ಇವ್ರು ನೋಡಿ ಅಕ್ಕಯ್ಯಮ್ಮ ಅಂತ. ಇವರ ನೋಡಿ ಎಷ್ಟೊಂದು ಚೆನ್ನಾಗಿ ಸೇವಂತಿಗೆ ತೋಟ ಮಾಡಿದ್ದಾರೆ ಅಂತ. ಸೇವಂತಿಗೆ ತೋಟದಲ್ಲಿ ಇದ್ದೀವಿ ನಾವು. ನೋಡಿ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಹಳದಿ ಹಳದಿ ಕಾಣಿಸ್ತಾ ಇದೆ. ನಾವಿಲ್ಲಿ ಫೋಟೋ ತಗೊಳ್ಳಿದ್ದಕ್ಕೆ ಅಂತ ಬಂದ್ವಿ. ಇವರದ್ದು ಇವಾಗ ನಾವು ಮಾತಾಡಿಸಿ ಇವರನ್ನ ಚೆನ್ನಾಗಿ ಮಾತಾಡಿದ್ರು ಪಾಪ, ತುಂಬಾ ಒಳ್ಳೆ ಜನ ಇವರು. ನೋಡಿ ಎಷ್ಟೊಂದೆಲ್ಲ ಚೆನ್ನಾಗಿ ಸೇವಂತಿಗೆ ತೋಟವನ್ನ ಮಾಡ್ತಾ ಇದ್ದಾರೆ ಅಂತ. ಇವೆಲ್ಲ ಇವಾಗಿನ್ನ ಜಸ್ಟ್ ಎಲ್ಲ ಮೊಗ್ಗು ಬಿಟ್ಟಿದೆ.
ಹಾ, ಇವಾಗೆಲ್ಲ ಮಗ್ಗಿದು. ಹಾ
ಗಟ್ಟಿ ಸೇವಂತಿಗೆ ಇರತ್ತಲ್ವಾ, ಆ ತರ ಜಾತಿ ಇದು.
ಹಾ, ಇದು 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 ಮಾರಿಗೋಲ್ಡು,
ಮಾರಿಗೋಲ್ಡ್
ಇವೆಲ್ಲ ಹಾ ಮಾರಿಗೋಲ್ಡ.
ಇದು ಸೆಂಟ್ರಲ್.
ಹಾ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಇದು ನಮಗ್ ಸ್ವಲ್ಪ ಕೊಡ್ತೀರಾ ಹೂವು ಒಂದ್ ಸ್ವಲ್ಪ ದುಡ್ಡಿಗೆ?
ನಮ್ಗೆಲ್ಲ ಇದ್ರ ಬಗ್ಗೆ ಗೊತ್ತಿರಲ್ಲ.
ಹೂವು ಇವಾಗ ನಾವು.
ನೋಡಿ, ಎಷ್ಟು ಚೆನ್ನಾಗಿ ಈರುಳ್ಳಿ ಹೂವು ಅಂದರೆ ಈರುಳ್ಳಿ ಹೂವಾಗಿದೆ. ಅದನ್ನು ಕೂಡ ನಮ್ಗೆ ಅವರು ಕಿತ್ಕೊಟ್ರು, ತೊಗೊಂಡು ಹೋಗಿ ಅಂತ ಕೊಟ್ಟರು. ಯಾರು ಹೀಗೆಲ್ಲ ಫ್ರೀಯಾಗಿ ಕೊಡ್ತಾರಲ್ವ, ಅದೇ ನೋಡಿ ನಮ್ಮ ರೈತರ ಮನಸ್ಸು ಎಷ್ಟೊಂದು ದೊಡ್ಡದಾಗಿರುತ್ತೆ ಅಂತ ನಾವು ಅಂದ್ಕೋತಾ ಬಂದ್ವಿ. ಹಾಗೆಯೇ ಅಲ್ಲಿ ಬೇರೆ ಗೋಳಿ ಸೊಪ್ಪು ಅಂತ ಕೂಡ ಇತ್ತು, ಅದನ್ನು ಕೂಡ ನಮ್ಗೆ ಕೊಟ್ಟರು.
ಬೇರೆ ಸೊಪ್ಪಿನ ಜೊತೆ ಮಿಕ್ಸ್ ಮಾಡು, ಒಳ್ಳೇದಿದು.
ನಾನ್ ಬಸ್ಲೆ ಸೊಪ್ಪಿದ್ದು ಅದ್ರ ಜೊತೆಗೆ ಹಾಕ್ತಿದ್ದೆ, ಅದಕ್ಕೆ
ಏ ಸಾಸ್ಮೆ ಮಾಡ್ರೆ, ಸಾಸ್ಮೆ ಮಾಡಿ ಚಲೋ.
ಸಾಸಿವೆಗೆಲ್ಲ ಸಾಕಾಗ್ತಾನೆ.
ಏ ಸಾಸ್ಮೆ ಹಸಿ ಎಲ್ಲ ಚಲೋ ಆಗ್ತದೆ ನೋಡಿ. ಗೋಳಿ ಸೊಪ್ಪು ಇಷ್ಟೆಲ್ಲ ಸಿಕ್ತು, ಫ್ರೀಯಾಗಿ ಕೊಟ್ರು ಅಕ್ಕಯ್ಯಮ್ಮ ನಮ್ಗೆ ಇದೆಲ್ಲ.
ಚಕ್ಟೆ ಸೊಪ್ಪು ಸಿಕ್ತು, ಹಂಗೆ ಅದಕ್ಕೆ ಕಂಡೋತು ಮೈತ್ರಿಗೆ. ಸರಿ, ಒಂದು ಚಕ್ಟೆ ಸೊಪ್ಪಿನ ತಂಬ್ಳಿನಾರು ಮಾಡಲಾಗ್ತು ಹೇಳಿ ಅದನ್ನೂ ಬಿಡ್ತಾ ಇಲ್ಲ, ಕೊಯ್ದೇ ಬಿಡ್ತಾ ಹೇಳಿ ಕೊಯ್ತಾ ಇದ್ದು.
ತಂಗ್ಳಿ ಅದೇ ಕೊಯ್ದೇ ಬಿಡ್ತೀವಿ. ಮಲೆನಾಡಿನ ಜನನೇ ಹಂಗಲ್ದ, ಎಂತ ಸಿಕ್ಕಿದ್ರು ಸೊಪ್ಪು ಸದೆ ಎಂತ ಸಿಕ್ಕಿದ್ರು ಬಿಡ್ತೀವಿ.
ಹಾ,
ಎಂತ ಎಂತ ಮಾಡ ಕಸದಿಂದ ರಸ ಮಾಡಲ್ ನಂಗ ಆದಷ್ಟು ಟ್ರೈ ಮಾಡ್ತಾ ಇರ್ತೀಯ, ಯಾವ್ದ್ರಿಂದ ಎಂತ ಮಾಡ್ಲಾಗ್ತದೆ ಹೇಳಿ.
ಕಸದಿಂದ ರಸ ಮಾಡ್ದಂಗೆ ಅಷ್ಟ. ಎಷ್ಟು ಆರ್ಗ್ಯಾನಿಕ್ ಸಿಕ್ತೋ ಅಷ್ಟು ಯೂಸ್ ಮಾಡೋದು.
ಅದಕ್ಕೋಸ್ಕರ ನಾನು ಕೊಯ್ಕೊಂಡ್ ಬಂದೆ. ಹೌದು ಇಂಥ ಇಂಥದ್ರಲ್ಲಿ ನಮ್ಗೆ ಎಲ್ಲೂ ಮಾರ್ಕೆಟಲ್ಲೂ ಸಿಗ್ತಿಲ್ಲ ಈ ತರ ಸೊಪ್ಪುಗಳೆಲ್ಲ. ಹಿಂಗೆ ನಾವು ಈ ದಾರಿ ಸೈಡ್ ಎಲ್ಲೆಲ್ಲಿ ಸಿಗ್ತಾ ಅಲ್ಲಿ ನೋಡ್ಕೊಂಡೆ ಕೊಯ್ಕೊಂಬರೋದೇ.
ಹೌದು. ಹ್ಮ್ ಚೊಕ್ಕ ಮಾಡಿ ತೊಳೆಯಕ್ಕೂ ಮಾತ್ರ.
ನೋಡಿ. ಹೌದು, ಕ್ಲೀನ್ ಮಾಡ್ಕೊಳ್ಳವು. ಈಗ ಆತು, ಕ್ಲೀನ್ ಆಯ್ತು. ಈರುಳ್ಳಿ ಹೂವು ತಗೊಂಡ್ಯಾ? ಈರುಳ್ಳಿ ಹೂವಿನ ಸಿಕ್ಕತ್ತು ನೋಡಿ. ಇದು ನೋಡಿ, ನಗಳ ಬದಿ ಗೋಳಿ ಸೊಪ್ಪು ಅದು ಸಿಕ್ತು, ದಂಟಿನ ಸೊಪ್ಪು ಎಲ್ಲದ್ರದ್ದು ಪಿಕ್ಕಾತು. ಇನ್ನು ಹೋಗಿ ನಾಳೆಯಿಂದ ಇದ್ರದ್ದೇ ಅಡಿಗೆ ಮನೇಲೆಲ್ಲ. ನೋಡ್ಕಿಳಿ ಎಷ್ಟು ಚಲೋ ಫ್ರೆಶ್ ಆಗಿ ಇಪ್ಪತ್ತು ಸಿಕ್ಕಿದ್ದೋಳಿ.
ನೋಡಿ ಎಷ್ಟೊಂದೆಲ್ಲ ಸೊಪ್ಪು, ತರಕಾರಿ, ಹಣ್ಣು ಎಲ್ಲವನ್ನು ತೊಗೊಂಡು ಬಂದ್ವಿ ಅಂತ ನೀವೇನೇ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಎಷ್ಟೊಂದೆಲ್ಲ ಖುಷಿಯಾಗಿ ನಮ್ಮ ರೈತರು ಕೆಲವೊಂದನ್ನು ಫ್ರೀಯಾಗೂ ಕೂಡ ಕೊಟ್ಟರು. ನಾನು ನೋಡಿ ಹಾಗೆ ಎಕ್ಕೆ ಹೂವು ಮತ್ತು ಸ್ವಲ್ಪ ಗರಿಕೆಯನ್ನು ಕೂಡ ತೊಗೊಂಡು ಬಂದೆ, ಅದು ಪೂಜೆಗೆ ಅಂತ. ಅದು ಕೂಡ ನನಗೆ ಸಿಕ್ತು. ಇನ್ಮೇಲೆ ಇದರದ್ದೇ ಅಡುಗೆಗಳನ್ನು ದಿನಾಲೂ ಮಾಡಿ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೂ ಕೂಡ ನನ್ನ ಈ ರೆಸಿಪಿಗಳನ್ನೆಲ್ಲ ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಫಾಲೋ ಮಾಡಿ, ನಿಮಗೂ ಕೂಡ ಹವ್ಯಕ ರೆಸಿಪಿಗಳನ್ನು ಕಲೀಲಿಕ್ಕೆ ಆಗುತ್ತೆ. ಹಾಗೆ ನಿಮಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕು ಅಂತಂದರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನಾನು ಆ ರೆಸಿಪಿಯನ್ನು ಮಾಡಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ನಾಳೆಯಿಂದ ನನ್ನ ಚಾನಲ್ನಲ್ಲಿ ಸೊಪ್ಪಿನ ಅಡುಗೆ, ಹಲಸಿನಕಾಯಿ ಅಡುಗೆ ಇವುಗಳನ್ನೇ ನೀವು ನೋಡ್ತಾ ಇರ್ತೀರಾ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.